ಕಾರ್ಮಿಕ ವಿರೋಧಿ ನೀತಿ ಕೇಂದ್ರ ಸರ್ಕಾರಕ್ಕೆ, ಬಡವರ ರಕ್ತ ಹಿಂಡುತ್ತಿರುವ ಕೇಂದ್ರ ಸರ್ಕಾರ.
नीचे जो वो सब्सक्राइब का बटन है ना, उसको हिट।
नहीं तो कुर्सी, नहीं तो कुर्सी, हमारी मांगे।
ಇಂಥವು ಕಾನೂನುಗಳನ್ನು ರದ್ದುಪಡಿಸಿ ಚಾಲಕರಿಗೆ ಹಾಗೂ ಯಾವುದೋ ಚಾಲಕ ಆಗಲಿ, ಆಟೋ ರಿಕ್ಷಾ ಚಾಲಕ ಆಗಿರ್ಬೋದು, ಟ್ರಕ್ ಚಾಲಕ ಆಗಿರ್ಬೋದು, ಟಾಟಾ ಏಸಿ, ಇದು ಎಲ್ಲ ಹಾಗೂ ಇವನ್ ನಮಗೂ ಕೂಡ, ನಾವು ಕಟ್ಟಡ ಕಾರ್ಮಿಕರಂದ್ರೂ ನಾವು ಟೂ ವೀಲರ್ ಬೈಕ್ ಮೇಲೆ ಓಡಾಡುತ್ತೇವೆ. ಯಾರೋ ಬಂದರು ನಮ್ಮ ಗಾಡಿಯಲ್ಲಿ ಬಂದುಬಿಟ್ರು, ಸೊ ಅದಕ್ಕೆ ನಾವು ಹೊಣೆಗಾರರು ಇರಲ್ಲ. ಮುಂದಿನ ಒಂದು ತಪ್ಪಿರ್ತೈತೆ. ಅಂಥ ಸಂದರ್ಭದಲ್ಲಿ ನಮಗೂ ಏಳು ಲಕ್ಷ ದಂಡ ಹಾಕಲಿಕ್ಕೆ ಸಾಧ್ಯನಾ ಆಗತ್ತಾ? ಏಳು ಲಕ್ಷ ರೂಪಾಯಿ ಕಟ್ಟಲಿಕ್ಕೆ ನಮ್ಮ ಶಕ್ತಿ ಇದೆಯಾ? ಹತ್ತು ವರ್ಷ ಶಿಕ್ಷೆ ನಾವು ಅನುಭವಿಸ್ಬ ಬರ್ತೀವಿ, ಆದ್ರೆ ನಮ್ಮ ಹೆಂಡ್ರು ಮಕ್ಕಳು ನಮ್ಮ ಫ್ಯಾಮಿಲಿ ಗತಿ ಏನು?
ಡಿಸಿಷನ್ ತಗೊಂಡ್ಬಿಟ್ರೆ ಅಂದ್ರೆ ಏನ್ ಮಾಡ್ತೀರಾ ಸರ್?
ನಾವು ಉಗ್ರ ಹೋರಾಟ ಮಾಡ್ತೇವೆ ಸರ್.
ನಾಳೆ ನಾವೇ ನೇಣು ಹಾಕೊಂಡು ಸಾಯ್ಬೇಕಂತ ಪರಿಸ್ಥಿತಿ ಬರತೈತಿ ಈಗ.
ಅಂದ್ರೆ ಈ ಸರ್ಕಾರ ಮಾಡಿದ್ದಕ್ಕೆ ನಿಮ್ಗೆ ಒಳ್ಳೇದ್ ಅನ್ಸ ಕೆಟ್ಟ?
ಒಳ್ಳೇದಲ್ಲ ಸರ್, ನಮಗೆ ಭಾಳ ಕಷ್ಟ ಆಗತೈತಿ ಸರ್. ಈಗ ಏನೈತಲ್ಲ ಅವ್ರು ಹಿಂದೆ ತಗೋಬೇಕು. ಅದು ಹಿಂದೆ ತಗೊಳ್ಳಿಲ್ಲ ಅಂದ್ರೆ ನಾಳೆ ಮತ್ತೆ ಅದರ ಪರಿಣಾಮ ಬೇರೆ ಆಗ್ತೈತಿ. ಮತ್ತು ಅದು ನಾಳೆ ಉಗ್ರ ಹೋರಾಟ ಮಾಡ್ಬೇಕಂದ್ರೂ ಮಾಡ್ತೀವಿ.
ಈಗ ಅವ್ರ ಕ್ರಮ.
ड्राइवर के ऊपर डालना नामुमकिन बात है। ये ड्राइवर कहाँ से लेगा कि ये करेगा? क्यों बोले तो ड्राइवर के पास गाड़ी है भी खुद का नहीं रहता, दूसरे की गाड़ी चलाता है। क्या खुद का गाड़ी नहीं रहता। अभी ऑटो के ड्राइवर है, उनका भी ऑटो नहीं रहता, दूसरे का रिपोर्ट का ऑटो चलाते हैं, उनका घर चलना मुश्किल है। सात लाख रुपए और दस बरस सजा बोले तो ये, ये कानून गलत है, ये, ये तो रद्द रद्द करना है इसका।
ಈ ಕಾಯ್ದೆಯನ್ನ ಯಾವ ಚಾಲಕರು ಕೂಡ ಒಪ್ಪುವಂಗಿಲ್ಲ. ಆದ ಕಾರಣ ಈ ಒನ್ not six ಕಾಯ್ದೆ ಹಿಟ್ ಅಂಡ್ ರನ್ ಕೇಸ್ ವಾಪಸ್ ತಕ್ಕೋಬೇಕು. ಇಲ್ಲವಾದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ.
ಮರಣ ಶಾಸನ ಇದು. ಇದು ಕಾಲಾ ಕಾನೂನು ಅಂತಂತಂದ್ರೆ ಈಗೇನ ತಾವು ಆಗ್ಲಿ, ಟೂ ವೀಲರ್ ಆಗಲಿ, ತ್ರೀ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಸಿಕ್ಸ್ ವೀಲರ್ ಆಗಲಿ, ಹನ್ನೆರಡು ಗಾಲಿ ಆಗಲಿ, ಹದಿನಾರು ಗಾಲಿ ಅಂತ ಗಾಡಿಗಳು ಏನು ರಸ್ತೆ ಮ್ಯಾಗ, ನ್ಯಾಷನಲ್ ಹೈವೇ ಮ್ಯಾಗ ಅಡ್ಡಾಡ್ ಅಡ್ಡಾಡ್ತಾವ. ಯಾರಾದ್ರೂ ಬಂದು ಅದರಲ್ಲಿ ಆಕ್ಸಿಡೆಂಟ್ ಮಾಡಿ ತೀರ್ಕೊಂಡ ಅಂತಂದ್ರೆ ನಾವು ಅದಕ್ಕೆ ಏಳು ಲಕ್ಷ ರೂಪಾಯಿ ದಂಡ ಕಟ್ಟಬೇಕು. ಆಮೇಲೆ ನಮ್ಮ ಚಾಲಕರು ಹತ್ತು ವರ್ಷ ಜೈಲು ಅನುಭವಿಸಬೇಕು. ಈ ಕಠೋರವಾದಂಥ ಕಾನೂನುಗಳನ್ನು ಇವರು ಹಿಂದೆ ತಕೊಂಡಿಲ್ಲ ಅಂತಂದ್ರೆ ನಾವು ಮುಂದೆ ಬರೋ ದಿನಗಳಲ್ಲಿ ಇವತ್ತು ಏನಿದೆ ಒಂದು ಟ್ರಾನ್ಸ್ಪೋರ್ಟ್ ಸೆಕ್ಷನ್ ಇದೆ, ಎಲ್ಲಾ ಸಂಘಟನೆಯವರು ಸೇರಿ ರಾಜ್ಯ ವ್ಯಾಪ್ತಿ ಬಂದ್ ಮಾಡ್ತೀವಿ ಅಂತ ನಮ್ಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಶ್ರೀ ಪ್ರಹ್ಲಾದ್ ಜೋಶಿ ಅವರು ಅವ್ರದ್ದೇ ಪ್ರಹ್ಲಾದ್ ಜೋಶಿ ಆ್ಯಂಡ್ ಬ್ರದರ್ಸ್ ಅವ್ರದ್ದೇ ಒಂದು ವೈಭವ್ ಇಂಡಸ್ಟ್ರೀಸ್ ಅಂತ ಐತಿ. ಆ ವೈಭವ್ ಇಂಡಸ್ಟ್ರೀಸ್ನೊಳಗೆ ಏನು ತಯಾರಾಗ್ತೈತಪ್ಪ ಅಂದ್ರೆ ಪ್ರಾಡಕ್ಟ್ ಕಸ್ಬರ್ಗಿ ಮತ್ತು ಪಿನಾಯ್ಲ್. ಅದನ್ನು ನಾನು ಲೋಕಸಭಾ ಮತ್ತು ರಾಜ್ಯಸಭಾ ಕಳಿಸ್ತೇನೆ. ಹತ್ತು ಟನ್ ಗಾಡಿ ಅವ್ರ ಕೈಯಾಗ ಕೊಡ್ತೀನಿ. ಕೊಟ್ಟು ಆಮೇಲೆ ಅಲ್ಲಿ ಗಾಡಿ ಲೋಡ್ ಮಾಡಿಸಿ ಪಾರ್ಲಿಮೆಂಟಿಗೆ ಕಳಿಸ್ಕೊಡ್ತೇನೆ ಅವ್ರ ಕೈಯಾಗಿಂದ.